ಹೇ, 11:11 ಪೋರ್ಟಲ್ ಬಂದುಬಿಡ್ತು. ವರ್ಷಕ್ಕೆ ಕೇವಲ ಒಂದೇ ಸಲ ಬರೋದು. ಯಾವಾಗ? ನವೆಂಬರ್ 11. ಯಾರೆಲ್ಲ ಹೊಸಬ್ರು ಈ ಜರ್ನಿಲಿ ಬರ್ತಿದ್ದಾರೋ ಅವ್ರಿಗೆಲ್ಲ ತಿಳಿಸೋದೇನಪ್ಪ ಅಂದರೆ, ನಂಬಿಕೆಯಿಂದ ಪ್ರೀತಿಯಿಂದ ಮಾಡಿರಿ. ಬೇಕಾದರೆ ಏನು ಬೇಕಾದರೂ ರಿಲೇಷನ್ಶಿಪ್ಪು, ಜಾಬು, ಪ್ರಮೋಷನ್ನು, ಯಾವ್ದಾದ್ರು ಎಕ್ಸಾಮ್ ಕ್ರ್ಯಾಕ್ ಮಾಡೋದಾಗಿದ್ದರೆ, ಎನಿಥಿಂಗ್ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂತಿದ್ರೆ, ಆಧ್ಯಾತ್ಮ ದಾರಿಲಿ ಹೋಗಬೇಕಂತಿದ್ರೆ, ಬೇಕಾದರೆ ಜೀವನದ ಯಾವುದೇ ಗೋಲ್ ಪಡ್ಕೋಬೇಕಂತಿದ್ರು, ಯಾವುದಾದ್ರೂ ಜಾಬ್ ರಿಲೇಟೆಡ್ಡು ಇಲ್ಲ ಬಿಸ್ನೆಸ್ ರಿಲೇಟೆಡ್ಡು ತುಂಬ ವಿಷಯಗಳಾಗಿರ್ಬೋದು. ರೇಖಿ ಹೀಲರ್ಸು, ಲಾಮಾಫೆರಾ ಹೀಲರ್ಸು, ಏಂಜಲ್ ಹೀಲರ್ಸು, ಪ್ರಾಣಿಕ್ ಹೀಲರ್ಸ್ ಅವ್ರಿಗೆಲ್ಲ ತುಂಬ ಅವಶ್ಯವಾಗಿರೋ ಅವಕಾಶ ವರ್ಷಕ್ಕೆ ಒಂದೇ ಸಲ ಬಂದಿರೋದು. ಪ್ರತಿ ತಿಂಗಳು ಒಂದಲ್ಲ ಒಂದು ಪೋರ್ಟಲ್ ಬರ್ತಾ ಇರುತ್ತೆ. ತುಂಬ ಶಕ್ತಿಶಾಲಿ ಪೋರ್ಟಲ್ ಆಗಿರೋದೇ 11:11. ಇನ್ನು ಎಲ್ಲ ಪೋರ್ಟಲ್ನಲ್ಲೂ ಮ್ಯಾಕ್ಸಿಮಮ್ಮು ನಂಬರ್ಸು ಕೇವಲ 2 ಸಲ ಬರ್ತಾ ಇರುತ್ತೆ. ಇದೊಂದೇ ನಂಬರು 11:11 ಆಗಿರೋದು. ಮತ್ತು ಎಲ್ಲ ಶಕ್ತಿಶಾಲಿ ನಂಬರ್ಗಳಲ್ಲಿ 11:11 ಇದೆಯಲ್ಲ, ಇದು ಇನ್ನೂ ಪವರ್ಫುಲ್ ಆಗಿದೆ. ಯಾಕಂದರೆ 4 ಟೈಮು ಒಂದೇ ನಂಬರ್ ಬಂದಿದೆ. ನಂಬರ್ 1 ಏನು ಇಂಡಿಕೇಟ್ ಮಾಡುತ್ತೆ? ಸಾಮಾನ್ಯವಾಗಿ ಆ ವ್ಯಕ್ತಿ ನಂಬರ್ 1 ಅಪ್ಪ, ನನ್ನ ಜೀವನ ನಂಬರ್ 1, ನನ್ನ ಗಾಡಿ ನಂಬರ್ 1, ಈ ರೀತಿ ಹೇಳೋ ನಂಬರ್ 1 11ನೇ ತಾರೀಕು ಅದ್ಭುತವಾದ ಅತ್ಯುತ್ತಮ ದಿನ ಆಗಿರುತ್ತೆ. ನೀವು ಯಾವುದೇ ವಿಷಯಗಳನ್ನು ಬ್ರಹ್ಮಾಂಡಕ್ಕೆ ಹೇಳ್ಕೊಳ್ಬೋದು. 1111 ಈ ಪೋರ್ಟಲ್ನಲ್ಲಿ ಏನು ಮಾಡಬೇಕು? ಶಾರ್ಟ್ ಟರ್ಮ್ ಗೋಲ್ ಇಟ್ಕೊಂಡಿರೋರು ಏನು ಮಾಡಬೇಕು? 11 ದಿನದವರೆಗೂ ಒಂದು ಡೈರಿ ತೊಗೊಳ್ರಿ. 1, 2, 3, 4, 4ಕ್ಕಿಂತ ಹೆಚ್ಚಿಗೆ ಎಕ್ಸ್ಟ್ರಾ ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ. 11:11 ಪೋರ್ಟಲ್ನಲ್ಲಿ ನಿಮ್ಮ 4 ಗುರಿಗಳನ್ನು 11 ಸಲ 11ನೇ ತಾರೀಕು 11 ಗಂಟೆಗೆ ಬರೀರಿ. ಇದು ಬರೆಯೋದಕ್ಕೆ ಒಳ್ಳೆಯ ಸಮಯ ಅಂದರೆ ಬೆಳಗ್ಗೆ 11 ಗಂಟೆ ಇಲ್ಲ ರಾತ್ರಿ 11 ಗಂಟೆ. 11 ಸಲ ಬರೆದ್ರಿ. 11 ಸಲ ಬರೆದ್ಮೇಲೆ 11 ನಿಮಿಷ ಆ ಬುಕ್ ಮೇಲೆ ಎರಡು ಕೈನೂ ಇಟ್ಬಿಟ್ಟು ಹೋಪನೋಪನ ಮಾಡಿರಿ. I am sorry, please forgive me, I thank you, I love you. ನೀವು ಇದನ್ನೇ ಮಾಡಬೇಕು ಅಂತಿಲ್ಲ, ಇದು ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಗೆ ಇಷ್ಟ ಆಗಿರೋ ಮಂತ್ರನ ಹೇಳ್ಕೊಂಡ್ರು ಸಾಕು. ಬೆಳಗ್ಗೆ ಮಾಡಿರಿ, ಆಗಿಲ್ಲ ಅಂದಾಗ ರಾತ್ರಿ 11 ಗಂಟೆಗೆ ಮಾಡಿರಿ. ಒಟ್ಟಿನಲ್ಲಿ ಒಂದು ಸಲ ದಿನಕ್ಕೆ ಇದು ಮಾಡಿದ್ರೂ ಸಾಕು, 11 ದಿನ ಮಾಡಬೇಕು. ಇದು ಶಾರ್ಟ್ ಟರ್ಮ್ ಗೋಲಿಗೆ ಆಯಿತು. ಈಗ ಲಾಂಗ್ ಟರ್ಮ್ಗೆ ಏನಾದ್ರು ಗೋಲಿದ್ದರೆ ಹೊಸ ಡೈರಿ ತೊಗೊಳ್ಬೇಕು. ಒಂದು ವರ್ಷಕ್ಕೋಸ್ಕರ ಬರೀರಿ. ಅಂದರೆ ಸ್ಕ್ರಿಪ್ಟಿಂಗು ಸಣ್ಣ ಸಣ್ಣ ಡೀಟೈಲ್ನೂ ಬರೀಬೇಕು. ನಿಮ್ಮ ಜೀವನ ಹೇಗಿರಬೇಕು, ಏನಾಗಬೇಕು, ನಿಮಗೆ ಏನು ಫೀಲ್ ಆಗ್ತಾ ಇದೆ, ಒಂದು ಫಿಲ್ಮ್ ಸ್ಟೋರಿ ಥರ ಬರಿತಾ ಇದ್ದೀರಾ. ಆ ಫಿಲ್ಮ್ನಲ್ಲಿ ಮೇಯ್ನ್ ರೋಲು ನೀವೇ ಆಗಿರ್ತೀರ. ಆದರೆ ಎಲ್ಲ ಗೋಲ್ಸು ಅಚೀವ್ ಆಗಿರೋ ಹಾಗೇ ಬರಿಬೇಕು ಪ್ರೆಸೆಂಟ್ ಟೆನ್ಸ್ನಲ್ಲಿ. ವರ್ಷ ಪೂರ್ತಿ ಸ್ಕ್ರಿಪ್ಟಿಂಗು ಬರೆದಿರ್ತೀರ ನೀವು. ಬರೆದ್ಮೇಲೆ ಏನು ಮಾಡಬೇಕು?
ನೈಟ್ ಮಲಗುವಾಗ ಓದಬೇಕು, ಬೆಳಗ್ಗೆ ಎದ್ದು ಕೂಡಲೇ ಓದಬೇಕು. ಎಷ್ಟು ದಿನ? 48 ದಿನ ಈ ಕೆಲಸ ಮಾಡಬೇಕು. ಮಾಡೇನು ಮಾಡಬೇಕು? ಡೈರಿನ ಮುಚ್ಚಿಬಿಟ್ಟು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರೋ ಜಾಗದಲ್ಲಿ ಇಟ್ಬಿಡ್ರಿ. ಮುಂದಿನ ವರ್ಷನೇ ನೀವು ತೆಗೆದು ನೋಡ್ಬೇಕು ಅದನ್ನು. ಶಾಕ್ ಆಗಬೇಕು ನೀವು ರಿಸಲ್ಟ್ ನೋಡಿ. ಆ ರೀತಿ ನೀವು ಈ ರಿಚುವಲ್ನ ಮಾಡಬೇಕು. ಅಷ್ಟು ಡೀಟೇಲ್ನ ಬರೆದು ಬಿಡ್ರಿ. ಮತ್ತು ಅದನ್ನು ಬೆಳಗ್ಗೆ ಓದುವಾಗ, ನೈಟ್ ಓದುವಾಗ ಫೀಲ್ ಮಾಡ್ಕೊಳ್ರಿ, ಅನುಭವಿಸ್ರಿ. ನೀವು ಆ ಸಿಚುವೇಷನಲ್ಲಿ ಇದ್ದೀರಾ, ಅದನ್ನು ಅನುಭವಿಸ್ತಾ ಇದ್ದೀರಾ, ನಿಮಗೇನು ಬೇಕು ಅದನ್ನಾಗಲೇ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ನೆಕ್ಸ್ಟು ಇನ್ನೂ ಶಾರ್ಟ್ ಟರ್ಮ್ ಏನಾದ್ರು ಗೋಲ್ ಇದ್ದರೆ, ಯಾವುದಾದ್ರೂ ಚಿಕ್ಕ ಪುಟ್ಟ ದುಡ್ಡಾಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಇಲ್ಲಿ ಇದೇ ಕಂಪ್ನಿಲಿ ಜಾಬ್ ಸಿಗಬೇಕು ಅನ್ನೋದಾಗಿರ್ಬೋದು, ಏನಾದರೂ ಸಣ್ಣದು ಯಾವುದಾದ್ರೂ ಇದ್ದರೆ ಒಂದು ಪೇಪರ್ ತೊಗೊಳ್ರಿ, 11 ಸಲ ಆ ಗೋಲನ್ನು ಬರೀರಿ, ಆಳವಾದ ಉಸಿರನ್ನು ತಗೊಳ್ರಿ. ನಿಮ್ಮೆಲ್ಲ ಸಂಪೂರ್ಣ ಗಮನವನ್ನು ಏಕಾಗ್ರತೆಯಿಂದ 11 ನಿಮಿಷ 11 ಸಲ ಬರೆದಿರ್ತೀರಲ್ಲ, ಅದ್ರ ಮೇಲೇ ಇಡ್ರಿ, ಓದ್ಕೊಳ್ರಿ. ಎಲ್ಲ ಹಾಗೆ ಮನಸ್ಸಲ್ಲಿ ಓದ್ಕೊಳ್ರಿ, ಅನುಭವ ಮಾಡ್ಕೊಳ್ರಿ. ನಂತರ ಸೇಮು ಅದನ್ನು ಸುಟ್ಬಿಟ್ಟು ಮಣ್ಣಲ್ಲಾದರೂ ಹಾಕ್ರಿ, ನೀರಲ್ಲಾದರೂ ಹಾಕ್ರಿ. ಆಧ್ಯಾತ್ಮದಲ್ಲಿ ಮುಂದುವರಿಬೇಕು ಅನ್ನೋರಿಗೆ ಈ ನವೆಂಬರ್ 11 ತುಂಬ ತುಂಬ ಪವಿತ್ರವಾದ ಮೋಸ್ಟ್ ಪವರ್ಫುಲ್ ಡೇ. ದೇವರ ಪ್ರೇಯರ್ ಮಾಡಿರಿ, ನಿಮ್ಮ ಗುರುಗಳ ಧ್ಯಾನ ಮಾಡಿರಿ, ದೇವದೂತರ ಧ್ಯಾನ ಮಾಡಿರಿ. ರಾತ್ರಿ 11 ಗಂಟೆಯಿಂದ ಕೂತ್ಕೊಳ್ರಿ. ಎಲ್ಲಿವರೆಗೂ ನೀವು ಧ್ಯಾನದಲ್ಲಿ ಮುಂದುವರಿತೀರೋ, ನಂತರ ಒಂದು ಟೈಮು ಆನಂದ ಸಿಗೋಕೆ ಶುರುವಾಗುತ್ತೆ. ಅದ್ರ ನಂತರ ಏನಾಗುತ್ತೆ? ಗೈಡೆನ್ಸ್ ಸಿಗೋಕೆ ಶುರುವಾಗುತ್ತೆ ನಿಮ್ಮ ಆತ್ಮಕ್ಕೆ, ನಿಮ್ಮ ಚೇತನಾಗೆ, ನಿಮ್ಮ ಸೋಲ್ಗೆ, ಆಸ್ಟ್ರಲ್ ಬಾಡಿಗೆ. ನಿಮ್ಮ ದೇವದೂತರನ್ನ, ಇಷ್ಟ ದೇವರು, ನಿಮ್ಮ ಗುರುಗಳು ಏನಿದ್ದಾರೆ ಒಂದು ಯಾತ್ರೆಗೆ ಹೇಳ್ಕೊಂಡೋಗ್ತಾರೆ. ಈ ಟೈಮ್ನಲ್ಲಿ ನಿಮ್ಮ ಹೊಸ ಜ್ಞಾನದ್ದು, ಹೊಸ ಅನುಭೂತಿದು, ಹೊಸ ದಾರಿಗಳದ್ದು ಪ್ರಾಪ್ತಿಯಾಗುತ್ತೆ. ಮತ್ತು ಇದು ತುಂಬಾ ಶಕ್ತಿಶಾಲಿ ಆಗಿರುತ್ತೆ. ನೆಕ್ಸ್ಟ್ ಹೀಲರ್ಸ್ಗೆ ಏನು ಮಾಡಬೇಕು? ರೇಖೆ ಹೀಲರ್ಸು ನಿಮ್ಮ ಸಿಂಬಲ್ಸ್ಗಳನ್ನು ಈ ದಿನ ಚಾರ್ಜ್ ಮಾಡ್ಕೊಳ್ರಿ, ಪೇಪರ್ ಮೇಲೆ ಬರ್ಕೊಳ್ರಿ. ನೀವು ರೇಖೆ ಹೀಲಿಂಗ್ ಕೊಡೋಕೆ ಶುರು ಮಾಡಿರಿ. ನಿಮ್ಮ ವಿಧಿ ಪ್ರಕಾರ ನೀವು ಯಾವ ರೀತಿ ಕಲ್ತಿರ್ತೀರೋ ಹಾಗೇ ಎಲ್ಲ ಸಿಂಬಲ್ಸ್ಗೂ ಹೀಲಿಂಗ್ ಕೊಟ್ಟು ಅಫರ್ಮೇಷನ್ನ ಹೇಳ್ರಿ, ಇನ್ನೂ ಶಕ್ತಿ ತುಂಬ್ರಿ. ಏನೇ ಆಗಿರಲಿ ಪ್ರತಿಯೊಂದನ್ನು ಈ ದಿನ ಹೀಲಿಂಗಿಗೆ ಇಟ್ಟುಬಿಡ್ರಿ. ಈ ದಿನ ಯೂನಿವರ್ಸ್ನ ಎಲ್ಲ ಎನರ್ಜಿ ನಿಮ್ಮ ಸುತ್ತಮುತ್ತ ಸುತ್ತುತ್ತಾ ಇರುತ್ತೆ. ಆ ಟೈಮು ನೀವು ಆದೇಶ ಮಾಡಿದ್ರೆ ಬಹಳ ಕಡಿಮೆ ಸಮಯದಲ್ಲೇ ನಿಮ್ಮ ಕೈಗಳಿಂದ ಫ್ಲೋ ಆಗ್ತಾ ಇರುತ್ತೆ ಎನರ್ಜಿ. ಹೇಗಂದರೆ ಪೈಪ್ ಇರುತ್ತೆ, ಪೈಪ್ನಲ್ಲಿ ನಲ್ಲಿಗೆ ಪೈಪ್ ಹಾಕ್ಬಿಟ್ಟು ಕಾರೆಲ್ಲ ವಾಶ್ ಮಾಡ್ತಾ ಇರ್ತಾರೆ. ಪೈಪ್ನಿಂದ ಸಣ್ಣದಾಗಿ ನೀರು ಬರ್ತಾ ಇರುತ್ತೆ. ಒಂದಿನ ನೀರು ಜಾಸ್ತಿ ಬಂದರೆ ಏನಾಗುತ್ತೆ? ಪೈಪ್ ಹಾಕಿದಾಗ ಫೋರ್ಸ್ ಹೇಗಿರುತ್ತೆ, ಸ್ಪೀಡ್ ಹೇಗಿರುತ್ತೆ? ಒಂದು ನಿಮಿಷದಲ್ಲಿ ಬರ್ತಿದ್ದ ನೀರು 10 ಸೆಕೆಂಡ್ನಲ್ಲೇ ಬರ್ತಿದೆ. ಎಷ್ಟು ಫೋರ್ಸು ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ, ಎಷ್ಟು ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ ಅಂತ. ಈ ದಿನ ಟೆಲಿಪತಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೈಯರ್ ಬೀಯಿಂಗ್ಸ್ ಜೊತೆ ಯಾರಾದರೂ ಟೆಲಿಪತಿ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಈ ದಿನ ಉಪಯೋಗಿಸ್ಕೊಳ್ರಿ. ಹೋಪೊನೊಪೊನೋ ತುಂಬ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಮಕ್ಕಳುಗಳಿದ್ರೆ ಬುಕ್ಸು, ಪೆನ್ಸು, ನೋಟ್ಸು, ಸ್ಟೇಷನರೀಸನ್ನೆಲ್ಲ ಇಟ್ಬಿಟ್ಟು ಓಹೋ ಓಪನ ಮಾಡೋ ಸರಿ. ಬ್ಯೂಟಿಫುಲಿ ವರ್ಕ್ ಮಾಡುತ್ತೆ. ನಿಧಾನವಾಗಿ ಓದೋ ಮಕ್ಕಳು ಕೂಡ ಚೆನ್ನಾಗಿ ಓದ್ತಾರೆ. ಖಂಡಿತವಾಗ್ಲೂ ಇದನ್ನು ಉಪಯೋಗಿಸ್ಕೊಳ್ರಿ. ಲಾಂಗ್ ಟರ್ಮ್ ಗೋಲ್ನಲ್ಲೇ ತುಂಬ ಬೆನಿಫಿಟ್ಸ್ ಇರೋದು. ನೆಕ್ಸ್ಟ್ ಇಯರ್ ನವೆಂಬರ್ 11ರವರೆಗೂ ಇಟ್ಕೊಳ್ತಾರೆ. ಖಂಡಿತ ಇಟ್ಕೊಳ್ರಿ. ಏನು ಬೇಕು ಬರೀರಿ. ಏನು ಬರೆದ್ರೂ ನಿಮ್ಮ ಯೋಗ್ಯತೆ ಅರ್ಹತೆ ಮೀರಿ ಬರಿಬೇಕು. ನಿಮಗೆ ಅಸಾಧ್ಯ ಅನ್ನಿಸ್ಬೇಕು, ಇದು ಕೂಡ ಸಾಧ್ಯ ಆಗುತ್ತಾ ಅನ್ನಿಸ್ಬೇಕು. ಗುರಿಗಳನ್ನು ಈಗಲಿಂದನೇ ಸೆಲೆಕ್ಟ್ ಮಾಡ್ಕೊಳ್ರಿ, ಕ್ಲಾರಿಟಿ ತಂದ್ಕೊಳ್ರಿ. ಒಂದು ಮಾತು ಹೇಳ್ತಿರ್ತಾರಲ್ಲ, ಯಾವುದು ಸುಲಭನೋ ಮತ್ತು ಸರಳನೋ ಅದು ಯೋಗ ಅಂತ. ಯೋಗ ಅಂದರೆ ಜೋಡಿಸೋದು, ದೊಡ್ಡದು ಮಾಡೋದು ಅಂತ. ಸೊ ಖಂಡಿತ ಬಳಸ್ಕೊಳ್ರಿ, ಈ ದಿನನ ಉಪಯೋಗಿಸ್ಕೊಳ್ರಿ. Thank you. Think about it.